ನಮ್ಮ ಮೆಟ್ರೋ ಪ್ರಯಾಣಿಕರಿಗೆ ಇದೀಗ ಸ್ವಲ್ಪ ರಿಲೀಫ್ ಸಿಕ್ಕಿದೆ. ಸೋಮವಾರದಿಂದ ಏನೋ ದರ ಏರಿಕೆ ಆಗುತ್ತೆ ಅಂತ ಹೇಳ್ತಾ ಇದ್ರು, ಅದಕ್ಕೆ ಒಂದು ಬ್ರೇಕ್ ಬಿದ್ದಿದೆ. ಸದ್ಯಕ್ಕೆ ಮೆಟ್ರೋ ದರ ಏರಿಕೆಗೆ ಯಾವುದೇ ಒಂದು ದರ ಏರಿಕೆ ಮಾಡೋದಿಲ್ಲ, ಸದ್ಯಕ್ಕೆ ಮಾತ್ರ ಬ್ರೇಕ್ ಬಿದ್ದಿರ್ತಕ್ಕಂಥದ್ದು. ನಮ್ಮ ಮೆಟ್ರೋ ಪ್ರಯಾಣಿಕರಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಸೋಮವಾರದಿಂದ ದರ ಏರಿಕೆ ಆಗೋದಿಲ್ಲ, ಸದ್ಯಕ್ಕೆ ಮೆಟ್ರೋ ದರ ಏರಿಕೆಗೆ ಬಿತ್ತು ಬ್ರೇಕ್. ಮೆಟ್ರೋ ದರ ಏರಿಕೆಗೆ ಕೇಂದ್ರದಿಂದ ತಾತ್ಕಾಲಿಕ ತಡೆ ನೀಡಲಾಗಿದೆ. ಟಿಕೆಟ್ ದರ ಏರಿಕೆ ಮಾಡಿದ್ದಕ್ಕೆ ಬಿಎಂಆರ್ಸಿಎಲ್ ವಿರುದ್ಧ ಜನರೆಲ್ಲ ಭುಗಿಲೆದ್ದಿದ್ರು. ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸೋಮವಾರ ಏನು ದರ ಏರಿಕೆ ಆಗುತ್ತೆ ಅಂತ ಎಲ್ಲ ಅನ್ಕೊಂಡಿದ್ರು, ಅದಕ್ಕೆ ಒಂದು ಬ್ರೇಕ್ ಬಿದ್ದಿರತಕ್ಕಂಥದ್ದು. ಬೆಂಗಳೂರು ಮೆಟ್ರೋ ಪ್ರಯಾಣಿಕರಿಗೆ ಇದು ಖಂಡಿತ ಒಂದು ಒಳ್ಳೆಯ ಸುದ್ದಿ. ಸೋಮವಾರದಿಂದ ಮೆಟ್ರೋ ಟಿಕೆಟ್ ದರ ಹೆಚ್ಚಾಗುತ್ತೆ ಅನ್ನುವಂಥ ಒಂದು ಆತಂಕಕ್ಕೆ ಸದ್ಯಕ್ಕೆ ತಾತ್ಕಾಲಿಕ ವಿರಾಮ ಸಿಕ್ಕಿದೆ. ಬಿಎಂಆರ್ಸಿಎಲ್ ಟಿಕೆಟ್ ದರ ಏರಿಕೆ ಮಾಡಿದ ಮೇಲೆ ಸಾರ್ವಜನಿಕರಿಂದ ಭಾರೀ ವಿರೋಧ ವ್ಯಕ್ತ ಆಗಿತ್ತು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ. ಪ್ರತಿದಿನ ಕೂಡ ಮೆಟ್ರೋದಲ್ಲೇ ಓಡಾಡ್ತೇವೆ, ಹೀಗೆ ದರ ಏರಿಸಿದ್ರೆ ಹೇಗೆ ಅನ್ನುವಂಥ ಒಂದು ಕೂಗು ಎಲ್ಲೆಡೆ ಕೇಳಿಬಂದಿತ್ತು. ಈ ಜನಾಕ್ರೋಶದ ಬೆನ್ನಲ್ಲೇ ವಿಷಯ ಕೇಂದ್ರ ಸರ್ಕಾರದ ಮಟ್ಟಕ್ಕೆ ಹೋಗಿದ್ದು, ಈಗ ಮೆಟ್ರೋ ದರ ಏರಿಕೆಗೆ ತಾತ್ಕಾಲಿಕ ತಡೆಯನ್ನು ಹಾಕಲಾಗಿದೆ. ಅಂದ್ರೆ ಸೋಮವಾರದಿಂದ ಹೊಸ ದರ ಜಾರಿಗೆ ಬರೋದಿಲ್ಲ, ಸದ್ಯಕ್ಕೆ ಹಳೆಯ ದರದಲ್ಲೇ ಮೆಟ್ರೋ ಪ್ರಯಾಣ ಮುಂದುವರಿಯುತ್ತೆ. ಆದರೆ ಇದು ಶಾಶ್ವತ ಪರಿಹಾರ ಅಲ್ಲ, ತಾತ್ಕಾಲಿಕ ಬ್ರೇಕ್ ಅಷ್ಟೇ. ಮುಂದಿನ ದಿನಗಳಲ್ಲಿ ದರ ಏರಿಕೆ ಆಗತ್ತಾ, ಸರ್ಕಾರ ಏನ್ ತೀರ್ಮಾನ ತೆಗೆದುಕೊಳ್ಳುತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಆದರೆ ಇವತ್ತು ಮಾತ್ರ ಪ್ರಯಾಣಿಕರಿಗೆ ಈ ಒಂದು ಗುಡ್ ನ್ಯೂಸ್ ಅನ್ನ ಕೊಡಲಾಗಿದೆ. ಸೋಮವಾರ ಏನಾಗುತ್ತೆ, ಏನು ಮಾತುಕತೆ ನಡೆಯುತ್ತೆ ಅನ್ನೋದನ್ನ ಕಾದ್ ನೋಡಬೇಕಾಗಿದೆ. ಇದರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ನೀಡೋದಕ್ಕೆ metro bureau head Somashekar Gandhi ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಎಸ್ ಸೋಮಶೇಖರ್, ಈಗ ಈ ದರ ಏರಿಕೆಗೆ ತಡೆ ಹಾಕಿದ್ದು ಎಷ್ಟು ದಿನಗಳ ತನಕ ಇರ್ಬೋದು? ಕೇಂದ್ರ ಸರ್ಕಾರ ಯಾಕೆ ಈ ಒಂದು ವಿಷ ವಿಷಯದಲ್ಲಿ ಹಸ್ತಕ್ಷೇಪ ವಹಿಸಿದೆ? ಮುಂದೆ ಮತ್ತೆ ದರ ಏರಿಕೆ ಆಗ್ ಆಗ್ತಕ್ಕಂಥ ಒಂದು ಚಾನ್ಸಸ್ ಇದೆಯಾ ಹೇಗೆ ಅಂತ?
ಹೌದು ಬೋಪಣ್ಣ, ಯಾಕಂದ್ರೆ ನಿನ್ನೆ ನಡೆದಂತ BJP ಸಭೆಯಲ್ಲಿ ಕೇಂದ್ರದ ಉಸ್ತುವಾರಿ ಸಚಿವರಾದಂತಹ ಮನೋಹರ್ ಲಾಲ್ ಕುಟ್ಕರ್ ಖಟ್ಕರ್ ಅವರು ಬಂದಿದ್ರು. ಆ ಸಂದರ್ಭದಲ್ಲಿ BJP ಮುಖಂಡರುಗಳು ನಾಳೆಯಿಂದ ನಮ್ಮ ನಮ್ಮ ಮೆಟ್ರೋ ದರ ಏರಿಕೆ ಮಾಡ್ತಾ ಇದ್ದಾರೆ ಶೇಕಡ ಐದರಷ್ಟು ಅಂತ ಹೇಳಿ ಅವರ ಗಮನಕ್ಕೆ ತಂದಿದ್ರು. ಅವರು ಕೂಡಲೇ ಒಂದು ಮೆಟ್ರೋ ಅಧಿಕಾರಿಗಳಿಗೆ ಫೋನ್ ನಡೆಸಿ ತತ್ಕಾಲ ತಾತ್ಕಾಲಿಕವಾಗಿ ಬ್ರೇಕ್ ಹಾಕಿ ಕೇಂದ್ರ ಸರ್ಕಾರ ಒಂದು ಸಮಿತಿ ರಚನೆ ಮಾಡುತ್ತೆ. ವೈಜ್ಞಾನಿಕವಾಗಿ ಯಾವ ರೀತಿ ದರವನ್ನ ಪರಿಷ್ಕರಣೆ ಮಾಡಬೇಕು, ಯಾವ ರೀತಿ ದರವನ್ನ ಇದು ಮಾಡಬೇಕು ಅಂತ ಹೇಳಿ ಒಂದು ಸೂಚನೆ ಕೊಟ್ಟ ಹಿನ್ನೆಲೆಯಲ್ಲಿ ಒಂದು ಕೇಂದ್ರ ಸರ್ಕಾರ ಆ ಅಣತಿಯಂತೆ ಬಿ ಎಂ ಆರ್ ಸಿ ಅಧಿಕಾರಿಗಳು ನಾಳೆಯಿಂದ ಒಂದು ಮೆಟ್ರೋ ದರ ಏರಿಕೆಗೆ ಬ್ರೇಕ್ ಹಾಕಿದ್ದಾರೆ ಅಂತಾನೆ ಹೇಳಬಹುದು. ಯಾಕೆ ಕೇಂದ್ರ ಸರ್ಕಾರ ತಡೆ ಹಾಕ್ತಾ ಇದೆ ಅಂದ್ರೆ ಈ ಒಂದು ಕೇಂದ್ರದ ಪಾಲು ಸಹ ಇದೆ. ಯಾಕಂದ್ರೆ ಕೇಂದ್ರ ಸರ್ಕಾರ ಮೆಟ್ರೋ ನಿಗಮಕ್ಕೆ ಹಲವು ಅನುದಾನ ನೀಡುತ್ತೆ. ಅನುದಾನ ನೀಡಿದಂತ ಸಂದರ್ಭದಲ್ಲಿ ಕೇಂದ್ರದ ಪಾಲು ಇದೆ ಹಾಗೂ ರಾಜ್ಯ ಸರ್ಕಾರದ ಪಾಲು ಇದೆ. ಇಲ್ಲಿಯವರೆಗೂ ಹೋರಾಟ ನಡೆಸಿಕೊಳ್ಳುವಂತ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಮೇಲೆ ಗೂಬೆ ಕೂರಿಸ್ತಾ ಇತ್ತು, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಮೇಲೆ ಗೂಬೆ ಕೂರಿಸ್ತಾ ಇತ್ತು. ಈ ಎರಡು ಇವರ ಈ ರಾಜಕೀಯ ತಿಕ್ಕಾಟದಿಂದ ಒಂದು ನಮ್ಮ ಪ್ರಯಾಣಿಕರಿಗೆ ಬಹಳ ಅನಾನುಕೂಲವಾಗಿತ್ತು. ಆ ನಿಟ್ಟಿನಲ್ಲಿ ನಿನ್ನೆ ಕೇಂದ್ರ ಸರ್ಕಾರದ ಹಿರಿಯ ಸಚಿವರಾದಂತಹ ಮನೋಹರ್ ಖಟ್ಕರ್ ಅವರು ಖಟ್ಕರ್ ಅವರು ನೇರವಾಗಿ B M R C L ಅಧಿಕಾರಿಗಳ ತಿಳಿಸಿ ದರವನ್ನ ಸದ್ಯಕ್ಕೆ ಬ್ರೇಕ್ ಹಾಕಿ ನಾವು ಒಂದು ವೈಜ್ಞಾನಿಕ ಸಮಿ ಸಮಿತಿಯನ್ನು ರಚನೆ ಮಾಡ್ತೀನಿ, ವೈಜ್ಞಾನಿಕವಾಗಿ ಒಂದು ಇದು ಕೊಟ್ಟ ನಂತರ ಅದ್ರ ಬಗ್ಗೆ ಚರ್ಚೆ ಮಾಡೋಣ ಅಂತ ಹೇಳಿ ಹಿನ್ನೆಲೆಯಲ್ಲಿ ನಾಳೆಯಿಂದ ಏನು ಶೇಕಡ ಐದರಷ್ಟು ದರ ಏರಿಕೆ ಮಾಡಬೇಕು ಅಂತ B M R C L ಅಧಿಕಾರಿಗಳು ಪ್ರಕಟ ಮಾಡಿದ್ರು. ಅದು ಸದ್ಯಕ್ಕೆ ತಾತ್ಕಾಲಿಕವಾಗಿ ನಿಲ್ಲಲಿದೆ ಬೋಪಣ್ಣ.
ನಿಮ್ಮ ಮಾಹಿತಿಗಾಗಿ ಸೋಮಶೇಖರ್.